ಓ ಹಾಯ್ ಗಾಯ್ಸ್, ನಾನು ನಿಮ್ಮ ಪ್ರೀತಿಯ Nandishh_Star. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಮಣಿ ದಮ್ ಬಿರಿಯಾನಿಗೆ ಬಂದಿದ್ದೀವಿ. ನಾನು ನಮ್ಮ ಹುಡುಗರು ಎರಡೂವರೆಗೆ ಎದ್ದು ಬಂದಿದ್ದೀವಿ.
ಮುಚ್ಚ ಬಾಯಿ.
ಸೊ ವೆರಿ ಇಂಟ್ರೆಸ್ಟಿಂಗ್ ಆಗಿದೆ, ಬಂದು ನೋಡೋಣ ಹೆಂಗಿದೆ. ಫಸ್ಟ್ ಟೈಮ್ ಬಂದಿರೋದು. ಈ ಥರ ಎಲ್ಲ ಎದ್ದು ಬಂದು ನಾನು ಜಿಮ್ಗೆ ಹೋಗೊಂಡು ಬಂದು ತಿಂತಾ ಇದ್ದೀನಿ, ಯಾರು ಬೈಕೋಬೇಡಿ. ಬನ್ನಿ ಟ್ರೈ ಮಾಡೋಣ ಆ್ಯಂಡ್ ಹೆಂಗಿದೆ ಅಂತ ಹೇಳೋಣ. ಓಹೋ ಲೋ, ಏನೋ ಇದು?
ಹೊಸ ಬೆಳಕು.
ನಾನು ಕೂಡ ವ್ಲಾಗ್ ಮಾಡೋದು ಮುಂದೆ ಬಿಟ್ರು ನನ್ನ. ಬೇಕಿತ್ತ ಬಿರಿಯಾನಿ?
ಮಾತೇ ಇಲ್ಲ.
ಅವನೆಲ್ಲ ಅವನು ಲೇ ಬೇಕಾ ಶಿವಣ್ಣನ ಎಂಬತ್ತು ರೂಪಾಯಿ ಕಬಾಬು. ಶಿವಣ್ಣನ ಎಂಬತ್ತು ರೂಪಾಯಿ ಕಬಾಬ್ ತಿಂದಿದ್ರೆ ಆಗೋದು. ಈ ರಶಲ್ಲಿ ಸಾಯ್ಬೇಕು ಇವಾಗ.
ಮೊನ್ನೆ ಮೊನ್ನೆ
ನೆಲ್ಸ್ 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 ನೆಲ್ಸ್
ಸ್ಟೇಟ್ ಅವಾರ್ಡ್ ಚೆಕ್ ಬಂದ್.
ಓ ಮಚಾ ಲೋವಾ, ಅಯ್ಯೋ ದೇವ್ರೇ.
ಕಿವಿಲಿ ಕೇಳಿದ್ದಲ್ವಾ ಅಂತ ಸುಮ್ಮನಾದೆ. ಆದ್ರೆ ಇಲ್ಲಿ ಬಂದು ನೋಡಿದ್ರೆ ಅದಕ್ಕಿಂತ ಕೆಟ್ಟದಾಗಿ ಇನ್ನೂ ಹೀನಾಯವಾಗಿದೆ.
ಇಲ್ಲ ಮಚ್ಚ, ಒಂದ್ ಇನ್ನೂರು ಜನ ಇರ್ಬೇಕಷ್ಟೇ. ಹಂಗಲ್ಲ, ಅಷ್ಟೊಂದೇನಿಲ್ಲ. ಲೋ ಮಚ್ಚ, ಆದ್ರೆ ಹೇಳು ಡಬಲ್ ಲೈನ್ ಎಲ್ಲ ಐತಲ್ಲೋ.
ಮಾತೇ ಇಲ್ಲ.
ಹೋಗ್ರಿ ರೀ ಮುಂದಕ್ಕೆ.
ಹಿತಶತ್ರುಗಳಿರ್ತಾರಂತೆ, ಬಹಿರಂಗ ಶತ್ರುಗಳಿರ್ತಾರಂತೆ, ಅಂತರಂಗ ಶತ್ರುಗಳಿರ್ತಾರಂತೆ. ಆ ಮೂರನ್ನ ಈಗ ಟಿಕ್ ಮಾಡ್ಕೊಳ್ಳೋ ಟೈಮ್ ಬಂದಿದೆ ಅಷ್ಟೇ. ಅದು
ಬರಪ್ಪ ಇಲ್ಲಿ ನಿಂತ್ಕೊಳ್ಳೋಣ.
ನಾನು ಈಗ್ಲೇ ಹೇಳ್ಬಿಡ್ತೀನಣ್ಣ, ನನ್ನಂತ ಕಚಡ ನನ್ ಮಗ ಇನ್ನೊಬ್ಬನ ಹುಡ್ಕಕ್ಕಾಗಲ್ಲಣ್ಣ ಯಾರನ್ನು.
ಅಷ್ಟೊಂದೇನಿಲ್ಲ ಬರ, ಅಷ್ಟೊಂದೇನಿಲ್ಲ.
ಅಷ್ಟೇ, ಒಂದು ಇನ್ನೂರು ಜನ ಅವ್ರು ಅಷ್ಟೇ ಅಷ್ಟೇ. ಅಷ್ಟೊಂದೇನಿಲ್ಲ ಮಚ್ಚ, ಒಂದು ಇನ್ನೂರು ಜನ ಅವರಷ್ಟೇ, ಜಾಸ್ತಿ ಇಲ್ಲ.
ಮೊನ್ನೆ ಮೊನ್ನೆ
ನೆಲ್ಸ್ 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 ನೆಲ್ಸ್.
ಆದ್ರೂ ಈ ತರ ಕ್ಯೂನ ಮಚ್ಚ.
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತದೆ ಮ್ಯೂಸಿಕ್ ಒಳಗೆ.
ಈ ತರ ರಶ್ ಇಟ್ಕೊಂಡಿದ್ದೆ. ಆದ್ರೆ ನಮ್ಮ ಇಂಗ್ಲೀಷಲ್ಲೆಲ್ಲ ಮಾತಾಡ್ದ. ಪ್ರೌಡ್ ಆಫ್ you.
ಪ್ರೀತಿ, ಅಭಿಮಾನ, ಪ್ರೋತ್ಸಾಹ ನನ್ನಂತವನ ಮೇಲೆ ಇರೋದಕ್ಕೆ ನಾನು
ಸೆಂಟ್ ಜೋಸೆಫ್ ಹೋಗಿದ್ದು ಒಂದೇ ಒಂದು ಇದಾಗಿರೋದು.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಇದು ಓಪರ್ ನನ್ನ ಮಕ್ಕಳನ್ನ.
ಕ್ರೇಜಿಯಾಗಿದೆ. ಬೆಳಗ್ಗೆ ಎದ್ದು ಎರಡೂವರೆಗೆ ಎದ್ದು ಬಂದಿದ್ದಕ್ಕೂ ತುಂಬ ಸಕ್ಕತ್ತಾಗಿದೆ. ಆ ಖಾರನೇ ಒಂಥರ ಅನ್ನ ಏನು ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಚೆನ್ನಾಗಿದೆ. ಮಣಿ ಬಿರಿಯಾನಿ ಅಂತೂ ಸೂಪರಾಗಿದೆ, ಏನೋ ಮಾತಾಡೋಂಗಿಲ್ಲ. ಬನ್ನಿ ಎಲ್ಲ ಟ್ರೈ ಮಾಡಿ. ಟ್ರೈ ಎಲ್ಲ ಫೇಮಸ್ ಇದು ಹೊಸಕೋಟೆ ಬಿರಿಯಾನಿ ಅಂದರೆ ಆ ಥರ.
ತಿಂದಾದ್ಮೇಲೆ ಹೇಳ್ತೀನಿ.
ಏಯ್ ತಿನ್ನೋ, ಏಯ್ ತಿಂಬೈ.
ಅಮ್ಮ, ಇಂಥ ಕಾಂಡ ನನ್ನ ಮಕ್ಳಿಗೆ.